ಮಂಜೂರಿಯಾದ ಸೇತುವೆಯನ್ನು ಸ್ಥಳಾಂತರಿಸದಿರಲು ಒತ್ತಾಯ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕಲ್ಲಗಾನೂರ ಗ್ರಾಮದ ಬಳಿ ತುಂಗಭದ್ರ ನದಿಗೆ ಅಡ್ಡಲಾಗಿ ಕಲ್ಲಗಾನೂರ ಗ್ರಾಮದಿಂದ ಹೂವಿನ ಹಡಗಲಿ ತಾಲೂಕಿನ ಮಾಗಳ ಗ್ರಾಮಕ್ಕೆ ಸಂಪರ್ಕಿಸಲು ಅಂದಾಜು ಸುಮಾರು ಅರವತ್ತೈದು ಕೋಟಿ ರೂ. ವೆಚ್ಚದಲ್ಲಿ ಸೇತುವೆಯನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಗದಗ ಜಿಲ್ಲೆಯ ಗಡಿ ಭಾಗದ ಹಲವು ಗ್ರಾಮಗಳ ಜನರಿಗೆ ಈ ಸೇತುವೆ ನಿರ್ಮಾಣದಿಂದಾಗಿ ಪಕ್ಕದ ವಿಜಯನಗರ ಜಿಲ್ಲೆಗೆ ಸಂಪರ್ಕ ಸಾಧಿಸಲು ತುಂಬಾ ಅನುಕೂಲವಾಗಲಿದೆ. ವ್ಯಾಪಾರ ವಹಿವಾಟು ಸೇರಿದಂತೆ ಪಕ್ಕದಲ್ಲಿಯೇ ಇರುವ ಸಕ್ಕರೆ ಕಾರ್ಖಾನೆಗಳಿಗೆ ರೈತರು ಕಬ್ಬು ಸಾಗಿಸಲು ಬಹಳಷ್ಟು ಅನುಕೂಲವಾಗಲಿದೆ. ಇಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿರುವ ಸೇತುವೆಯನ್ನು ಕಲ್ಲಾಗನೂರು ಮಾಗಳ ಗ್ರಾಮಗಳ ಬಳಿ ಬದಲಾಗಿ ಬೇರೆ ಕಡೆಗೆ ನಿರ್ಮಿಸಲು ಹುನ್ನಾರ ನಡೆಸಲಾಗಿದೆ ಎಂಬ ರಾಜಕೀಯ ಪ್ರೇರಿತ ಊಹಾಪೋಹದ ಮಾತುಗಳು ಕೇಳಿ ಬರುತ್ತಿದ್ದು, ಯಾವುದೇ ಕಾರಣಕ್ಕೂ ಸ್ಥಳ ಬದಲಾವಣೆ ಮಾಡಬಾರದು ಎಂದು ಕಲ್ಲಗಾನೂರ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. News bureau Chandrashekar Somannavar, Shirahatti.
ಚಾನಲ್ಲಿಗೆ ಇದನ್ನು ಕೊಡೋದಕ್ಕೆ ಪ್ರಶ್ನೆ ಇದು ಮಾಡೋದು.
ಬ್ರಿಡ್ಜ್ ಎಚ್ ಕೆ ಪಾಟೀಲ್ ರೀ, ಇಲ್ಲಿ ಸ್ಯಾಂಕ್ಷನ್ ಆಗಿರೋ ಬ್ರಿಡ್ಜ್ನ ಬೇರೆ ಕಡೆ ಎಲ್ಲಿ ಸ್ಥಳಾಂತರ ಮಾಡಬಾರ್ದು, ಇಲ್ಲೇ ಮಾಡ್ಬೇಕು. ಇಲ್ಲಿ ಮಾಡಿ ಮಾಡೋದ್ರಿಂದ ಈ ಭಾಗದ ರೈತರಿಗೆ ಹೆಚ್ಚಾನೆಚ್ಚು ಅನುಕೂಲ ಆಕತಿ.
ಇಲ್ಲಿ ನಮ್ಮ ಅನುಕೂಲ ಬರ್ತದೆ, ಇದು ಅನುಕೂಲ ಇದೆ ಅಂತ
ದಯಮಾಡಿ ಇದನ್ನ ಮಾಡಿಕೊಡ್ರಿ, ಹೆಚ್ಚು ಎಲ್ಲಿ ಸ್ಥಳಾಂತರ ಮಾಡಬಾರ್ದು ಅನ್ನೋದು ನಮ್ದು ಗ್ರಾಮಸ್ಥರ ಆಗ್ರಹ ಐತಿ ಅಂತ ಇಷ್ಟೇ ಹೇಳ್ಬೇಕು.
ಅಷ್ಟಷ್ಟು ಮಾತಾಡ.
ಈಗ ಪಕ್ಕಕ್ಕೆ ಇಲ್ಲಿ ಶುಗರ್ ಏನು ಫ್ಯಾಕ್ಟ್ರಿ ಐತಲ್ರಿ, ನಿಮ್ಗೆ ಸರಳಾಗಿ ತೊಗೊಂಡು ಹೋಗಕ್ಕೆ ಅನುಕೂಲ ಆಗ್ತೈತಿ.
ಫ್ಯಾಕ್ಟ್ರಿ ಹ್ಞೂ
ಹೌದು ರೀ, ಎರಡು ಕಡೆನೂ ಅನುಕೂಲ ಐತಿ.
ಯಾಕಂದ್ರೆ ನೀವು ಸುತ್ತ ಹೊಡೆದು ಹೋಗ್ಬೇಕಾಗತ್ತೆ, ಎಪ್ಪತ್ತು ಕಿಲೋಮೀಟರ್ ಸುತ್ತ ಹೊಡಿಬೇಕು ನಿಮಗೆ ಇದನ್ನ.
ಹಾಂ, ಹೊಡಿಬೇಕು ಹೊಡಿಬೇಕು.
ಅದಕ್ಕೆ ಹಂಗಾಗಿ ಇಲ್ಲಿ ಬ್ರಿಡ್ಜ್ ಆದ್ರೆ ನಿಮಗೆ ಬೇಗ ಶುಗರ್ ಫ್ಯಾಕ್ಟ್ರಿ ಹೋಗಕ್ಕೆ ಅನುಕೂಲ ಆಗ್ತೈತಿ.
ಬೇರೆ ಕಡೆ ಸ್ಥಳಾಂತರ ಮಾಡ್ಬಾರ್ದು, ಎಚ್ ಕೆ ಪಾಟೀಲ್ ರೀ ಮನವಿ ಮಾಡ್ಕೊಂತೀವಿ ನಮ್ಮ ಗ್ರಾಮಸ್ಥರಿಂದ ಅಂತಂದು ಹೇಳಿ ಅಷ್ಟು ಮಾಡಿ ನಮ್ಗೆ ಇಲ್ಲಿ ಇಲ್ಲ.
ಹ್ಞೂ ಅಷ್ಟೇ ಹೇಳೋದು.
ನೀನ ಮಾತಾಡ, ಇಲ್ಲ ಮಾತಾಡ, ನಿಧಾನ ಆಗಿ ಮಾತಾಡ.
ಮಾತಾಡಿ
ಇಲ್ಲ ಇಲ್ಲ ಇಲ್ಲ,
ನೀವು ಮಾತಾಡೋದು ಬಾರ.
ಇಲ್ಲ.
ಸರ ನಾಗ ನಿಂಗಪ್ಪ ಲಮಾಣಿ ಬೆಳೆ ವಿಮೆ.
ಮಾತಾಡ್ಬಿಡು ಇಲ್ಲಕ್ರ ನೀನು ಹೋಗಿ ಗುಳಜ.
ಹಾಂ,
ಹೆಂಗೆ ಮಾತಾಡ್ತೀರಿ?
ಹ್ಞೂ ಬಾರ ಮಾತಾಡ ಬಾ. ಏ ಬಾರ, ಏ ಬಾರ, ನಮ್ಗೆ ಮಾತಾಡಕ್ಕೆ ಸುಮ್ಮನೆ ಬಾರ.
ಇಲ್ಲ, ನಿನ್ನ ಮತ್ತೆ ನಿನ್ನ ಮಾತಾಡ್ಬಿಡ. ಇಲ್ಲ ಇಲ್ಲ, ಬೇಡ.
ಏನಿಲ್ಲ, ಏನು ದೊಡ್ಡದಲ್ಲ ಏನು.
ಏನು ಅದ್ರಾಗ ಏನೈತಿ ಬಾ.
ಮಾತಾಡಿ, ಏನಿಲ್ಲ, ಧೈರ್ಯವಾಗಿ ಏನಿಲ್ಲ
ಏ ಮಾ ಏ ನಮ್ಗೆ
ನೀವು
ಬಿಡಿ.
ಮಾತಾಡಕ್ಕೆ
ಮಾತಾಡಿದ್ರ ತೊಗೊಂತೀವಿ, ಇಲ್ಲಾಂದ್ರೆ ಹೊಳ್ಳಕ್ಕಿವಿ. ನಮಗೇನ ನಿಮ್ಮ ಸಂಬಂಧ ನಾವು
ಬಾರ ತಗ ಬಾ, ಅದಕ್ಕೇನು
ಇಲ್ಲ ಇಲ್ಲ,
ಶಿರಟ್ಟಿಯಾಗಿಂದ ಇಲ್ಲಿಗೆ ಬಂದೇವಿ.
ಮಾತಾಡ, ಅದಕ್ಕೇನೈತಿ.
ಮಾತಾಡ.
ಅಲ್ಲೇ ನಿಂದಿರಿ, ಅಲ್ಲೇ ನಿಂದಿರಿ, ಅಲ್ಲೇ ನಿಂದಿರಿ.
ಹ್ಞೂ ಹ್ಞೂ
ಇನ್ನೇನು ಮಾತಾಡ ಅಂತ ಹೇಳ್ರಿ.
ತಡ್ರಿ ಇವ್ರ, ನಾವೇನು ಹೇಳಿನಿಲ್ಲ ಈಗ.
ಹ್ಞೂ
ಇಲ್ಲೇನು ಸ್ಯಾಂಕ್ಷನ್ ಆಗಿರೋ, ಎಷ್ಟು ಸ್ಯಾಂಕ್ಷನ್ ಆಗೈತಿ ಅದಕ್ಕೆ ಗೊತ್ತೈತಿ ನಿಮ್ಗೆ?
ಕೊಡ ಕೊಡಪ್ಪ
ಇಲ್ಲ ರೊಕ್ಕ ಗೊತ್ತಿಲ್ಲ.
ಆ ರೊಕ್ಕದ ಬೇಡ, ಏನಿಲ್ಲ.
ಹ್ಞೂ
ಇಲ್ಲಿ ಸ್ಯಾಂಕ್ಷನ್ ಆಗಿರೋ ಬ್ರಿಡ್ಜನ್ನು
ಹ್ಞೂ
ಈಗನ
ಕಲ್ಲಾಗನೂರ್ಲಿದ್ದ ಹಿಡ್ಕೊಂಡು ಆ ಊರು ಯಾವ್ದದ
ಮಾಗಳ.
ಮಾಗ.
ಮಾಗಳ, ಈ ಬ್ರಿಡ್ಜನ್ನು ಎಚ್ ಕೆ ಪಾಟೀಲ್ ರೀ ಸ್ಥಳಾಂತರಿಸ್ಯಾರ ಅನ್ನೋ ಸುದ್ದಿ ಬರಾಕತೈತಿ.
ಹ್ಞೂ
ಬೇರೆ ಕಡೆ ಹಾಕ್ರಿ ಅಂತ ಹೇಳ ಹೇಳ್ಯಾರ ಅನ್ನೋ ಸುದ್ದಿ ಬರಾಕತೈತಿ.
ಹ್ಞೂ ಹ್ಞೂ
ದಯವಿಟ್ಟು ಬೇಡ, ಈ ಬ್ರಿಡ್ಜನ್ನು ಇಲ್ಲೇ ಮಾಡಿಕೊಡ್ರಿ. ಇಲ್ಲಿ ಮಾಡಿಕೊಡೋದ್ರಿಂದ ಈ ಭಾಗದ ರೈತರಿಗೆ ಭಾಳ ಅನುಕೂಲ ಐತಿ.
ಅನುಕೂಲ ಐತಿ. ಹ್ಞೂ
ಇದರಿಂದ ನಮ್ಗೆ ನಿಮ್ಗೆ ಕಬ್ಬಿನ ಫ್ಯಾಕ್ಟ್ರಿ ಎಷ್ಟು ಕಿಲೋಮೀಟರ್ ಆಕತಿ?
ಕಬ್ಬಿನ ಮೂವತ್ತು ಅದು ಕಬ್ಬಿನ ಫ್ಯಾಕ್ಟ್ರಿನ ಇದಿಲ್ಲ ರೀ ನಮ್ಗೆ.
ಹಾಂ,
ಇಲ್ಲೇ ಮಾಡ್ಬೇಕಂತಂದು ನಮ್ಮದೊಂದು ಮನವಿ.
ಓಕೆ. ನಿಮ್ಮ ಹೆಸರು?
ಗುಳಪ್ಪ.
ಗುಳಪ್ಪ.
ಶಿರಹಟ್ಟಿ ತಾಲೂಕು ಕಲ್ಲಾಗನೂರು ಗ್ರಾಮದ ನಾವು ರೈತರು. ನಾವು ಶಾಸಕರು ಹಾಗೂ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡಿಕೊಳ್ಳೋದೇನಂದ್ರ, ಇಲ್ಲಿ ಆದಂಥ ಬ್ರಿಡ್ಜನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬಾರ್ದು. ಯಾಕಂದ್ರೆ ಇಲ್ಲಿ ಬ್ರಿಡ್ಜ್ ನಮಗೆ ಭಾಳ ಅನುಕೂಲ ಐತಿ. ಇಲ್ಲಿಂದ ಮಾಗಳ ಮಾಗಳ ಹಡಗಲಿ, ಈ ಕಡೆ ದಾವಣಗೆರೆ ಮತ್ತು ಬಳ್ಳಾರಿ ಹೋಗ್ಲಿಕ್ಕೆ ಇಲ್ಲಿಂದ ಲೋಕಲ್ ಜನಕ್ಕೆ ಮತ್ತು ರೈತರಿಗೆ ಭಾಳ ಅನುಕೂಲ ಐತಿ. ರೈತರಿಗೆ ಹಡಗಲಿ ಒಳಗೆ ಎ ಪಿ ಎಮ್ ಸಿ ಭತ್ತದ ವ್ಯಾಪಾರಕ್ಕೆ, ಆಮೇಲೆ ಆ ಕಡೆಯಿಂದ ಲೇಬರ್ ತರಕ್ಕೆ ಎಲ್ಲದಕ್ಕೂ ಭಾಳ ಅನುಕೂಲ ಐತಿ. ಆಮೇಲೆ ಈ ಕಡೆ ಮದಲಗಟ್ಟಿ ಬ್ರಿಡ್ಜ್ ಮೂವತ್ತು ಕಿಲೋಮೀಟ್ರ್ ಐತಿ ನಮಗೆ. ಈ ಕಡೆ ಮೈಲಾ ಬ್ರಿಡ್ಜ್ ಮೂವತ್ತು ಕಿಲೋಮೀಟ್ರ್ ಐತಿ. ಎರಡರ ನಡುವೆ ನಮ್ಮ ಬ್ರಿಡ್ಜ್ ಆಕೈತಿ. ಆದ ಕಾರಣ ಈ ಬ್ರಿಡ್ಜನ್ನು ಯಾವುದೇ ರೀತಿ ಆದ್ರೂ ಯಾವುದೇ ರೀತಿಯಿಂದ ಇಲ್ಲಿಂದ ಸ್ಥಳಾಂತರ ಮಾಡಬಾರ್ದಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ.
ನಮ್ಮಲ್ಲಿದ್ದ ಮಾಗಳ ಟು ಬ್ರಿಡ್ಜನ್ನು ಸೇತುವೆಯನ್ನು ಇಲ್ಲಿ ಸ್ಯಾಂಕ್ಷನ್ ಆಗದ ಕಾರಣ ಎಚ್ ಕೆ ಪಾಟೀಲ್ರು ಮತ್ತೆ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕನ್ನೋ ಆದೇಶ ಬಂದಿರೋ ಕಾರಣ ಎಚ್ ಕೆ ಪಾಟೀಲ್ರಿಗೆ ಕೈ ಮುಗಿದು ಮನವಿ ಮಾಡ್ಕೊಂತೀವಿ. ಇಲ್ಲ ನಮ್ಮ ಹಳ್ಳಿ ಭಾಗದ ಜನರಿಗೆ, ರೈತರಿಗೆ ಅದು ತುಂಬ ಅನುಕೂಲ ಆಗುತ್ತೆ. ನಮ್ಗೆ ಬಳ್ಳಾರಿ ಡಿಸ್ಟಿಕ್ಕಲ್ಲಿ ಹೂವಿನಹಡಗಲಿ ತಾಲೂಕು ಅಡ್ಡಾಡೋ ಮತ್ತು ಗದಗ ಡಿಸ್ಟಿಕ್ ಅಡ್ಡಾಡತ್ತ ಜನರಿಗೆ ಒಳ್ಳೆಯ ಅನುಕೂಲ ಇದೆ. ಇಲ್ಲಿ ಒಂದು ಸೆಂಟ್ರಲ್ಲಿ ನಮ್ಗೆ ದೂರ ಹೋಗ್ಬೇಕಂದ್ರೆ ಮೈಲಾರ್ಲಿದ್ದ ಅಲ್ಲಿ ದೂರ ಆಗುತ್ತೆ. ಇಲ್ಲಿ ಸಿಂಗಟಾಲೂರು ಅಂತೇಳಿ ಹೋಗ್ಬೇಕಂದ್ರೆ ಬ್ರಿಡ್ಜ್ ಒಂದು ದೂರ ಆಗೋ ಕಾರಣ ಎಲ್ಲರಿಗೂ ಒಂದು ಅನುಕೂಲ ಆಗ್ತೈತೆ ಅಂತ ಎಚ್ ಕೆ ಪಾಟೀಲ್ರಿಗೆ ಮನವಿ ಮಾಡಿಕೊಟ್ಟು ಇದನ್ನ ಸ್ಥಳಾಂತರ ಮಾಡಬಾರ್ದು ಅಂತಂದು ನಮ್ಮಲ್ಲಿ ಕೈಯಿಂದ ಕೇಳ್ಕೊಳ್ತೇವೆ.
ಪಕ್ಕದಲ್ಲಿ ಸು ಸುಗರ್ ಫ್ಯಾಕ್ಟ್ರಿ ಸುಗರ್
ಇಲ್ಲ ಶುಗರ್ ಫ್ಯಾಕ್ಟ್ರಿಯಿಂದ
ತಡ್ರಿ ತಡ್ರಿ, ಹಾಂ ಹೇಳ್ರಿ.
ತುಂಗಭದ್ರದ ನಿಧಿಯಿಂದ ಇಲ್ಲಿ ಒಂದು ಆದರೆ ಒಂದು ದೊಡ್ಡ ಅನುಕೂಲ ಆಗುತ್ತದೆ ಅಂತ ನಮ್ಮಲ್ಲಿ ಮನವಿ ಕೇಳ್ಕೊಂತಿದ್ದೇವೆ.
ಪಕ್ಕದಲ್ಲಿ ಸುಗರ್ ಫ್ಯಾಕ್ಟ್ರಿ.
ಶುಗರ್ ಫ್ಯಾಕ್ಟ್ರಿಯಲ್ಲಿ ಅಂತ ಅನುಕೂಲ ಆಗುತ್ತದೆ. ಇದರಲ್ಲಿ ನಮ್ಮಲ್ಲಿ ನಮ್ಮ ಭಾಗದ ರೈತರು ಎಲ್ಲ ಏನೋ ರೈತರ ಭತ್ತ ಆತು ಏನೋ ಮಾಡಬೇಕಾದ್ರೆ ಒಳ್ಳೆ ಬಳ್ಳಾರಿ ಡಿಸ್ಟಿಕಲ್ಲೇ ಹೋಗಿ ನಾವು ಮಾರುಕಟ್ಟೆ ಮಾರಬೇಕಾಗಿದೆ.
ಭತ್ತ ಆತು, ಕಬ್ಬು ಆತು,
ಅದರಲ್ಲಿ ದೊಡ್ಡ ಅನುಕೂಲ ಆಗುತ್ತದೆ. ಎಚ್ ಕೆ ಪಾಟೀಲ್ರಲ್ಲಿ ಮನವಿ ಮಾಡ್ತೀವಿ. ಒಟ್ಟು ಇದನ್ನ ಸ್ಥಳಾಂತರ ಮಾಡಬಾರ್ದು, ಇಲ್ಲೇ ಬ್ರಿಡ್ಜನ್ನು ಆಗಂತ ನಮ್ಮ ಹಳ್ಳಿ ಗ್ರಾಮದಿಂದ ಒಂದು ಮನವಿಯನ್ನು ಮಾಡ್ತೀವಿ.
ಇಲ್ಲೇ ಬ್ರಿಡ್ಜ್ ಆಗ.
ಕಲ್ಲಾಗನವರು ತಡ್ರಿ, ನಾ ಹೇಳಿದ ಹೇಳಿ.
ಮಾತಾಡ. ಗದಗ ಜಿಲ್ಲಾ ಶಿರಹಟ್ಟಿ.
ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಕಲ್ಲಾಗನೂರು ಗ್ರಾಮ ಹಾಗೂ ಮಾಗಳ ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂತ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿರತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಕಡೆಗೆ ಸ್ಥಳಾಂತರ ಮಾಡಬಾರದೆಂದು ಮಾನ್ಯ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಮಾನ್ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಬೇರೆ ಕಡೆಗೆ ಯಾವುದೇ ಕಾರಣಕ್ಕೂ ಸ್ಥಳಾಂತರ ಮಾಡಬಾರದು ಹಾಗೂ ನಮ್ಮ ಗದಗ ಜಿಲ್ಲಾ ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಚಂದ್ರು ಲಮಾಣಿ ಸರ್ ಅವರಿಗೂ ಕೇಳಿಕೊಳ್ಳುವುದೇನೆಂದರೆ, ಯಾವುದೇ ಕಾರಣಕ್ಕೂ ಬೇರೆ ಕಡೆಗೆ ಸ್ಥಳಾಂತರ ಮಾಡಿಕೊಡಬಾರದು. ಆದರೆ ಇದು ಭತ್ತದ ನಾಡು ಆಗಿರತಕ್ಕಂಥ ಇಲ್ಲಿ ನಮ್ಮಲ್ಲಿ ಭತ್ತ ಮತ್ತು ಕಬ್ಬು ಬೆಳೆ ಬೆಳೆಯಲಿಕ್ಕೆ ಅವಕಾಶ ಆಗಿದೆ. ಅದೇ ತರ ಇಲ್ಲಿ ಬಿರಬಿ ಫ್ಯಾಕ್ಟರಿ ಸಮೀಪ ಇರೋದ್ರ ಇದ್ರ ಇರೋದರ್ತಕ್ಕಂಥ ಇಲ್ಲಿ ಮಾಗ ಇದು ಹಡಗಲಿಗೆ ಭತ್ತದ ಮಾರ್ಕೆಟ್ ಇರೋದರ ಸಲುವಾಗಿ ನಮ್ಮ ರೈತರಿಗೆ ಬಹಳ ಅನುಕೂಲ ಆಗುತ್ತದೆ ಎಂದು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.